ನಮಸ್ಕಾರ ವೀಕ್ಷಕರೇ, ನಾನು Vishwa Vahini ಯಿಂದ ವಿಶ್ವಾಮಿತ್ರ ಹೆಗಡೆ ಅಂತ ಹೇಳಿ ಅಮ್ಮಚ್ಚಿ ಹೊಂಡಗದ್ದೆಯಿಂದ ನಾನು ಮಾತಾಡ್ತಾ ಇದ್ದೀನಿ. ಇಲ್ಲಿ ನರಹರಿ ಹೆಗಡೆ ಅನ್ನುವಂಥ ವ್ಯಕ್ತಿ ದೊಡ್ಡ ಪ್ರಮಾಣದಲ್ಲಿ ಇದು ಅರಣ್ಯ ಅತಿಕ್ರಮಣ ಅಥವಾ ಬೆಟ್ಟ ಲ್ಯಾಂಡನ್ನು ಅತಿಕ್ರಮಣ ಮಾಡಿ ಸಾಮೂಹಿಕ ಬೆಟ್ಟವನ್ನು ಕೂಡ ಕಬಳಿಸಿದ್ದಾನೆ. ಮತ್ತು ಇಷ್ಟಲ್ಲದೆ ವಿದ್ಯುತ್ತು ಮತ್ತು ಬೋರ್ವೆಲ್ಲು ಎನ್ ಒ ಸಿ ಇಲ್ಲದೇ, ಪಂಚಾಯತ್ ಎನ್ ಒ ಸಿ ಇಲ್ಲದೇ ತೆಗೆದುಕೊಂಡು ಈ ಬೆಟ್ಟ ಸವಲತ್ತನ್ನು ರೈತರಿಗೆ ಏನು ಬಿಟ್ಕೊಟ್ಟಿದ್ದಾರೆ ತೋಟಕ್ಕಾಗಿ, ಅದನ್ನು ಸಂಪೂರ್ಣ ದುರುಪಯೋಗ ಪಡಿಸಿಕೊಂಡಿದ್ದಾನೆ. ಮುಂದಿನ ಹಂತದಲ್ಲಿ ಬಹುಶಃ ಇಡೀ ಈ ಬೆಟ್ಟ ವ್ಯವಹಾರದ ಏನಿರುತ್ತೆ ಸಂಪೂರ್ಣ ಸರ್ಕಾರ ಇದರಿಂದ ವಾಪಸ್ ಬೆಟ್ಟವನ್ನು ಕಿತ್ಕೊಂಡ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕೆಂದರೆ ಎಲ್ಲ ಕಡೆ ಇದೇ ರೀತಿ ಮಾಡ್ತಾ ಹೋದರೆ ಮುಂದೆ ಮರಗಳೂ ಇರಲ್ಲ, ಬೆಟ್ಟಗಳೂ ಇರಲ್ಲ, ಎಲ್ಲವೂ ಕೂಡ ನಾಶ ಆಗಿ ಸರ್ಕಾರ ಇದನ್ನ ಪೂರ ಬೆಟ್ಟವನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುವಂಥ ಅಪಾಯಕಾರಿ ಇದೆ. ಆ ಅಪಾಯವನ್ನು ತಡೆಗಟ್ಟಬೇಕು ಅಂದರೆ ಈಗಾಗಲೇ ನನ್ನ ಜೊತೆ ಇವತ್ತು ಕೂಡ ಅರಣ್ಯ ಇಲಾಖೆ ಅಧಿಕಾರಿಗಳು ಬಂದಿದ್ದಾರೆ. ಅವರು ಇಡೀ ಎಲ್ಲವನ್ನು ಕೂಲಂಕುಷವಾಗಿ ಇಲ್ಲಿ ಓಡಾಡಿ ಅದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಅವರ ಸಂಪೂರ್ಣ ಸಹಕಾರ ಕೊಟ್ಟರು ನನಗೆ ಇವತ್ತು. ಮೊನ್ನೆ ನಾನಿಲ್ಲಿ ಬಂದು ರೆಕಾರ್ಡ್ ಮಾಡುವಾಗ ನನ್ನ ಮೇಲೆ ಹಲ್ಲೆ ನಡೆದಿತ್ತು. ಆ ಹಲ್ಲೆ ಕೂಡ ಅವಕಾಶ ಕೊಡಲಿಲ್ಲ ಅವರು. ಇವತ್ತು ಸಂಪೂರ್ಣವಾಗಿ ಎಲ್ಲ ಇದನ್ನು ಕೂಡ ಈ ಹಿಂದೆ ಮೂರು ತಿಂಗಳ ಹಿಂದೆ ಇದೇ ಮನುಷ್ಯ ಇನ್ಯಾರ್ದೋ ಇದು ಸಾಮೂಹಿಕ ಬೆಟ್ಟ, ಆ ಬೆಟ್ಟದಲ್ಲಿ ಬೇರೆಯವರಿಗೆ ಯಾರಿಗೋ ಸೇರಿದ ಜಾಗದಲ್ಲಿ ಕೂಡ ತೋಟ ಮಾಡಲಿಕ್ಕೆ ಅಂತ ಹೇಳಿ ಕಂದಕ ಹೊಡಿತಾ ಇದ್ದ. ಆ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ಬಂದು ಅವ್ರ ಮೇಲೆ ಪ್ರಕರಣ ದಾಖಲಿಸಿದ್ರು. ಆಮೇಲೆ ಅವನು ಬಾಂಡ್ ಬರ್ಕೊಟ್ಟಿದ್ದಾನೆ, ನಾನು ಇಲ್ಲಿ ತೋಟ ಮಾಡಲ್ಲ, ನಾ ಇನ್ನೇನು ಡಿಸ್ಟರ್ಬ್ ಮಾಡಲ್ಲ ಇದಕ್ಕೆ ಅನ್ನುವಂಥದ್ದನ್ನು ಬಾಂಡ್ ಬರ್ಕೊಟ್ಟಿದ್ದಾನೆ. ಇದೆಲ್ಲವನ್ನು ಅರಣ್ಯ ಇಲಾಖೆ ತೀವ್ರವಾಗಿ ಗಂಭೀರವಾಗಿ ಪರಿಗಣಿಸಿದೆ. ನಾನು ಮೊದಲು ನನಗೆ ಅರಣ್ಯ ಇಲಾಖೆ ನಿರ್ಲಕ್ಷ್ಯ ಅಂತ ಅಂದ್ಕೊಂಡಿದ್ದೆ, ಇಲ್ಲ ಇವಾಗ ನೋಡಿದರೆ ಅರಣ್ಯ ಇಲಾಖೆ ಇಲಾಖೆ ಸಂಪೂರ್ಣವಾಗಿ ಇದರ ಮೇಲೆ ಕಾನ್ಸಂಟ್ರೇಟ್ ಮಾಡಿದೆ. ಎಲ್ಲೆಲ್ಲಿ ಬೆಟ್ಟವನ್ನು ತೆಗೆದು ತೋಟ ಮಾಡ್ತಾ ಇದ್ದಾರೆ ಅಲ್ಲಿ ಎಲ್ಲ ಕಡೆ ಇವರು ಇದು ಇವ್ರ ಹತ್ರ ಜನಸಂಖ್ಯೆ, ಸಿಬ್ಬಂದಿಗಳ ಸಂಖ್ಯೆ ಕಡಿಮೆ ಇದ್ರೂ ಕೂಡ ಇವರು ಓಡಾಟವನ್ನು ನಿಲ್ಲಿಸಿಲ್ಲ. ಎಲ್ಲ ಕಡೆ ಈ ಬೆಟ್ಟವನ್ನು ಈ ರೀತಿ ಮಾಡುವಂಥದ್ದನ್ನು ತಡೆಯೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆಮೇಲೆ ಫಾರೆಸ್ಟ್ ಸರ್ವೆ ನಂಬರ್ದಲ್ಲೂ ಮಾಡ್ತಾ ಇದ್ದಾರೆ, ಅದನ್ನೂ ತಡೀತಾ ಇದ್ದಾರೆ. ಈ ರೀತಿಯಾಗಿ ಎಲ್ಲ ರೀತಿಯಿಂದ ಅರಣ್ಯ ಇಲಾಖೆ ಇದನ್ನು ಸಮೃದ್ಧಗೊಳಿಸೋಕ್ಕೆ ಇನ್ನಷ್ಟು ತೀವ್ರ ಪ್ರಯತ್ನ ಪಡ್ತಾ ಇದೆಯೇ ಹೊರತು ಇದನ್ನು ನಾಶ ಮಾಡಕ್ಕೆ ಬಿಡ್ತಾ ಇಲ್ಲ. ಆದಾಗ್ಯೂ ಗೂಂಡಾಗರ್ದಿ ಇತ್ಯಾದಿಗಳ ಮೂಲಕ ನರಹರಿ ಹೆಗಡೆ ಅಂತವರು ಕೆಲವೇ ಜನ ಸೇರಿಕೊಂಡು ಊರಿನೆಲ್ಲ ಈ ರೀತಿ ಮಾಡೋದ್ರಿಂದ ಇನ್ನೊಬ್ಬರಿಗೆ ಇದು ಪ್ರೇರಕ ಆಗುತ್ತೆ. ಆದ್ರಿಂದ ಇದನ್ನ ತಡೀಲೇಬೇಕು. ಸಾರ್ವಜನಿಕರು ಇದ್ರ ಬಗ್ಗೆ ಗಮನ ಹರಿಸಬೇಕು. ನಾವು ಮರ ಇಲ್ದೇನೆ ನಮ್ಮ ಹತ್ರ ಬದುಕ್ ಸಾಧ್ಯನೇ ಇಲ್ಲ, ಬದುಕೋಕ್ಕಾಗೋದೇ ಇಲ್ಲ ಅನ್ನುವಂಥ ತಿಳುವಳಿಕೆ ನಮಗೆ ನಾವೇ ತೆಗೆದುಕೊಳ್ಬೇಕು. ಮರ ಕಡಿದು ತೋಟ ಹಚ್ಚುವಂಥದ್ದು ಇದು ಮತ್ತೆ ಬೆಟ್ಟ ಸೌಲಭ್ಯವನ್ನು ಸಂಪೂರ್ಣ ದುರುಪಯೋಗ ಪಡಿಸಿಕೊಂಡಂತೆ ಇದಕ್ಕೆ ಅವಕಾಶ ಕೊಡಬಾರದು ಅನ್ನುವಂಥ ಒಂದು ಕಳಕಳಿಯ ಮನವಿ ನಾನು ತಮ್ಮೆಲ್ಲ ಜನರ ಹತ್ರ ಮಾಡ್ಕೋತೀನಿ, ರೈತರ ಹತ್ರ ಮಾಡ್ಕೋತೀನಿ. ಅರಣ್ಯ ಇಲಾಖೆಯವ್ರ ಜೊತೆ ನೀವು ಸಹಕಾರ ಕೊಡಿ. ಅವರು ಅವರೊಂದೇನೆ ಅರಣ್ಯ ಇಲಾಖೆ ಒಂದೇನೆ ಎಲ್ಲ ಕೆಲಸ ಮಾಡಬೇಕು ಅಂತ ಆಗಲ್ಲ, ಸಾರ್ವಜನಿಕರ ಬೆಂಬಲ ಬೇಕೇ ಬೇಕು. ಆದ್ರಿಂದ ನೀವು ಸಾರ್ವಜನಿಕರು, ರೈತರು, ಕೃಷಿಕರು ಅವ್ರ ಜೊತೆ ಕೈ ಜೋಡಿಸಿ ಇಂತಹ ದುರ್ವ್ಯವಹಾರ ನಡೀತಾ ಇರೋದನ್ನ ತಪ್ಪಿಸ್ಬೇಕು. ಅವರಿಗೆ ಸಹಕಾರ ಕೊಡೋದ್ರಿಂದ ನಮಗೆ ನಾವೇ ನಮ್ಮ ಜೀವನಕ್ಕೆ ನಾವೇ ಸ್ಫೂರ್ತಿ ಕೊಟ್ಕೊಂಡಂಗೆ ಬೆಟ್ಟ ಮತ್ತೆ ಇದರಲ್ಲಿರುವ ಮರಗಳು, ಶ್ರೇಷ್ಠವಾದ ಮರಗಳಿರ್ತವೆ, ಇವೆಲ್ಲವೂ ಕೂಡ ನಮಗೆ ಪೂರೈಕೆ ಮಾಡುವ ಆಮ್ಲಜನಕ ಇದೆಯಲ್ಲ, ಅತ್ಯಂತ ಶ್ರೇಷ್ಠವಾದಂಥದ್ದು ಇರುತ್ತೆ. ಆದ್ರಿಂದ ನಾವು ಈ ಪರಿಸರವನ್ನ ಇನ್ನೂ ಹೆಚ್ಚು ಬೆಳೆಸಬೇಕು, ರಕ್ಷಣೆ ಮಾಡಬೇಕು, ಇದಕ್ಕೀಗ ನಮ್ಮನ್ನೇ ನಾವು ತೊಡಗಿಸ್ಕೋಬೇಕು ಅನ್ನುವಂಥ ಒಂದು ಕಳಕಳಿಯ ಮೇರೆಗೆ ನಿಮ್ಮೆಲ್ಲರಲ್ಲಿ ವಿನಂತಿ. ಮತ್ತೊಮ್ಮೆ ಇದು ಅರಣ್ಯ ಇಲಾಖೆಯ ಜೊತೆಗೆ ಕೈ ಜೋಡಿಸೋಣ, ಇನ್ನಷ್ಟು ಅರಣ್ಯವನ್ನ ಅಭಿವೃದ್ಧಿ ಪಡಿಸೋಣ ಅನ್ನುವಂಥ ಕಳಕಳಿಯ ಮನವಿ ನಂದು. ನಮಸ್ಕಾರ ವೀಕ್ಷಕರೇ. ವೀಕ್ಷಕ ವೀಕ್ಷಕರೇ, ಇನ್ನೊಂದು ದುರಂತನ ಇಲ್ಲಿ ನೋಡ್ತಾ ಇದ್ದೀನಿ. ಕಳೆದ ಹಲವು ವರ್ಷಗಳಿಂದ ಇಲ್ಲಿ ಈ ರೀತಿ ಈ ಬೆಟ್ಟವನ್ನ ದುರುಪಯೋಗ ಪಡಿಸ್ಕೊಂಡು ಇದೆಲ್ಲ ಮಾಡಿದಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ಕ್ರಮ ತಗೊಂಡು ಅಲ್ಲಿ ಅವರ ಹತ್ರಿಂದ ಕಟ್ಟಿಗೆ ವಶಪಡಿಸ್ಕೊಂಡಿದ್ದಾರೆ, ಪಂಚನಾಮೆ ಮಾಡಿದ್ದಾರೆ, ಪ್ರಕರಣ ದಾಖಲು ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ, ಇವೆಲ್ಲ ಪ್ರೊಸೀಜರ್ ಮಾಡಿದ್ದಾರೆ. ಆದರೆ ರೆವಿನ್ಯೂ ಇಲಾಖೆ ಇಲ್ಲಿ ಅಡವಿದೆ. ರೆವಿನ್ಯೂ ಇಲಾಖೆ ತತ್ಕ್ಷಣದಲ್ಲೇ ಈ ಏನು ವಶಪಡಿಸ್ಕೊಂಡಂಥ ಅರಣ್ಯ ಇಲಾಖೆ ವಶಪಡಿಸ್ಕೊಂಡಂಥ ಜಾಗವನ್ನು ರೆವಿನ್ಯೂ ಇಲಾಖೆ ವಶಪಡಿಸ್ಕೋಬೇಕಾಗಿತ್ತು. ಆ ಕೆಲಸವನ್ನು ಇವತ್ತಿನವರೆಗೆ ಎಲ್ಲೂ ಕೂಡ ಮಾಡಿಲ್ಲ. ಇಡೀ ಉತ್ತರ ಕನ್ನಡದಲ್ಲಿ ಮಾಡಿದ ಯಾವುದೇ ಉದಾಹರಣೆ ಈವರೆಗೆ ಸಿಕ್ಕಿಲ್ಲ. ಆದ್ರಿಂದ ರೆವಿನ್ಯೂ ಇಲಾಖೆ ಜೊತೆ ಕೂಡ ನಾವು ಈ ಪ್ರೆಷರನ್ನು ಹಾಕಬೇಕು. ಇಲ್ಲಿ ಈ ರೀತಿ ನಡೀತಾ ಇರುವಂಥ ಬೆಟ್ಟದ ದುರ್ವ್ಯವಹಾರ ಅಥವಾ ದುರುಪಯೋಗವನ್ನು ತಡೆಯೋಕೆ ರೆವಿನ್ಯೂ ಇಲಾಖೆನೂ ಮುಂದಾಗಬೇಕು. ಕೇವಲ ನಾವು ಅರಣ್ಯ ಇಲಾಖೆ ಮೇಲೆ ಮಾತ್ರ ಗೂಬೆ ಕುಡಿಸ್ಬಿಡ್ತೀವಿ, ಅವ್ರು ಮಾಡಿಲ್ಲ, ಅವ್ರು ಬಂದಿಲ್ಲ, ಅವ್ರು ಏನೋ ಮಾಡಿಲ್ಲ ಅಂತ. ಆದ್ರೆ ಅವ್ರು ಮಾಡಿದ್ದನ್ನ ಯಾಕೆ ನೀವು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ, ರೆವಿನ್ಯೂ ಇಲಾಖೆಯವ್ರು ಯಾಕೆ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಇಲ್ಲಿ ಹೇಳುತ್ತೆ. ಮಾನ್ಯ ಜಿಲ್ಲಾಧಿಕಾರಿಯವರು ಇದ್ರ ಬಗ್ಗೆ ತೀವ್ರವಾಗಿ ಗಮನ ಹರಿಸಬೇಕು. ಅವ್ರ ಕೈಯಲ್ಲೇ ಇರುತ್ತೆ, ಅವರು ಅಸಿಸ್ಟೆಂಟ್ ಕಮಿಷನರು ಈ ಲೆವೆಲ್ನಿಂದ ಇದು ಹೋಗ್ತಾ ಇರುತ್ತೆ. ಆದ್ರಿಂದ ಬೆಟ್ಟದ ಸಂಪೂರ್ಣ ಈ ಹಕ್ಕನ್ನು ರೆವಿನ್ಯೂ ಇಲಾಖೆ ತಗೊಂಡಿರುತ್ತೆ. ಅರಣ್ಯ ಇಲಾಖೆಯವರು ಅದರ ಜಾಗ ವಶಪಡಿಸ್ಕೊಂಡ್ಮೇಲೆ ರೆವಿನ್ಯೂ ಇಲಾಖೆ ತಗೊಂಡಿರೋ ಅದಕ್ಕೆ ಸೇರಬೇಕು. ಅವರು ಆದ್ರೆ ಕ್ರಮ ತಗೊಳ್ತಾ ಇಲ್ಲ ಅನ್ನೋದೇ ದುರಂತ. ಆದ್ರಿಂದ ಇದಕ್ಕೂ ಕೂಡ ನಾವು ಸಾರ್ವಜನಿಕರು ಒತ್ತಾಯ ಮಾಡಬೇಕು. ನಮ್ಮೆಲ್ಲ ಒಂದು ಮಾಧ್ಯಮಗಳು ಕೂಡ ಈ ದಿಸೆಯಲ್ಲಿ ನಾವು ಮುಂದುವರಿಬೇಕು ಅನ್ನುವಂಥ ಒಂದು ನನ್ನ ಕಳಕಳಿಯ ವಿನಂತಿ ಇದೆ. ನಮಸ್ಕಾರ ವೀಕ್ಷಕರೇ.